ವೇದಾರ್ಥಗಳು ತಾತ್ವಿಕ ಅಧ್ಯಾಯ ಆರು ಮಧ್ಯಮ ಮತ್ತು ದೂರದ ಓಟಗಳು. ಈ ಅಧ್ಯಾಯದಲ್ಲಿ ಕೆಳಗಿನ ಅಂಶಗಳನ್ನು ತಿಳಿಯುತ್ತೇವೆ. ಮಧ್ಯಮ ಮತ್ತು ದೂರದ ಓಟಗಳ ಪರಿಚಯ, ಮಧ್ಯಮ ಮತ್ತು ದೂರದ ಓಟಗಳ ಸ್ಪರ್ಧೆಗಳ ಪ್ರಾರಂಭ ಮತ್ತು ಮುಕ್ತಾಯದ ಹರಿವು, ಸ್ಪರ್ಧೆಗಳ ನಿಯಮಗಳು, ಮಧ್ಯಮ ಮತ್ತು ದೂರದ ಓಟಗಳ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ದಾಖಲೆಗಳು. ಪ್ರಸ್ತಾವನೆ. ಓಟಗಳಲ್ಲಿ ಮಧ್ಯಮ ಮತ್ತು ದೂರದ ಓಟಗಳು ಹೆಚ್ಚಿನ ಮಹತ್ವವನ್ನು ಹೊಂದಿದ್ದು, ಈ ಸ್ಪರ್ಧೆಗಳಲ್ಲಿ ಹೆಚ್ಚಿನ ಕಷ್ಟ ಸಹಿಷ್ಣುತೆಯನ್ನು ಅವಶ್ಯಕತೆ ಇರುತ್ತದೆ. ಮಧ್ಯಮ ದೂರದ ಓಟಗಳ ಸ್ಪರ್ಧೆಗಳು ಎಂಟುನೂರು ಮೀಟರ್, ಸಾವಿರದ ಐನೂರು ಮೀಟರ್, ಮೂರು ಸಾವಿರ ಮೂರು ಸಾವಿರ ಮೀಟರ್ ಓಟದ ಸ್ಪರ್ಧೆಗಳನ್ನು ಮಧ್ಯಮ ದೂರದ ಓಟಗಳೆಂದು ಕರೆಯುತ್ತೇವೆ. ದೂರದ ಓಟದ ಸ್ಪರ್ಧೆಗಳು ಐ ಐದು ಸಾವಿರ ಮೀಟರ್, ಹತ್ತು ಸಾವಿರ ಮೀಟರ್ ಗುಡ್ಡಗಾಡು ಓಟ, ಅರ್ಧ ಮ್ಯಾರಥಾನ್ ಓಟ ಇಪ್ಪತ್ತೊಂದು ಪಾಯ್ ಇಪ್ಪತ್ತೊಂದು ಪಾಯಿಂಟ್ ಸೊನ್ನೆ ಒಂಬತ್ತು ಎಂಟು ಕಿಲೋಮೀಟರ್ ಮ್ಯಾರಥಾನ್ ನಲವತ್ತೆರಡು ಪಾಯಿಂಟ್ ಒಂದು ಒಂಬತ್ತು ಐದು ಕಿಲೋಮೀಟರ್ ಓಟದ ಸ್ಪರ್ಧೆಗಳನ್ನು ದೂರದ ಓಟದ ಸ್ಪರ್ಧೆಗಳೆಂದು ಕರೆಯುತ್ತೇವೆ.
ಗುಡ್, ಕುತ್ಕ. ನೆಕ್ಸ್ಟ್, ಸ್ಪರ್ಧೆಗಳ ಪ್ರಾರಂಭವನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದು.
ಸ್ಪರ್ಧೆಗಳ ಪ್ರಾರಂಭ. ಸಾಮಾನ್ಯವಾಗಿ ಮೇಲೆ ಸೂಚಿಸಿರುವ ಎಲ್ಲ ಸ್ಪರ್ಧೆಗಳನ್ನು ಗುಂಪುಗಳಲ್ಲಿ ಓಡಿಸುತ್ತಾರೆ. ಏಕೆಂದರೆ ಇಂತಹ ಸ್ಪರ್ಧೆಗಳಲ್ಲಿ ಸ್ಪರ್ಧಿಗಳ ಸಂಖ್ಯೆಯು ಓಣಿಗಿಂತ ಹೆಚ್ಚಾಗಿರುತ್ತದೆ ಹಾಗೂ ಸ್ಪರ್ಧಿಗಳು ತಮ್ಮ ಓಣಿಯಲ್ಲಿ ಓಡುವ ನಿಯಮ ಅನ್ವಯವಾಗುವುದಿಲ್ಲ. ಗುಂಪಿನಲ್ಲಿ ಓಡಿಸುವ ಸ್ಪರ್ಧೆಗೆ ಟ್ರ್ಯಾಕ್ನಲ್ಲಿ ವಕ್ರಗೆರೆಯನ್ನು ಹಾಕಿರುತ್ತಾರೆ. ಇದನ್ನು ಡಯಾಗ್ನಲ್
ಡಯಾಗ್ನಲ್ ಆಕ್ಸೆಸ್ ಎಂದು ಎನ್ನುತ್ತಾರೆ, ಹೌದಲ್ವಾ? ಅವತ್ತು ನಾನು ನಿಮಗೆ ಚಿತ್ರ ಬರೆದು ತೋರಿಸಿದ್ನಲ್ವಾ? ಹಾಂ, ಸ್ಟ್ರೈಟ್ ಗೆರೆ ಬೇರೆ ಇರುತ್ತೆ, ವಕ್ರ ಗೆರೆ ಬಂದಿರ್ತಲ್ಲ, ಅದೆಂತ ಕರೀತಾರೆ? ಡಯಾಗ್ನಲ್ ಆಕ್ಸೆಸ್ ಅಂತೇಳಿ ಕರೀತಾರೆ. ಅದು ನಿಮಗೆ ಪ್ರಶ್ನೆ ಕೇಳಬಹುದು, ಡಯಾಗ್ನಲ್ ಆಕ್ಸೆಸ್ ಎಂದರೇನು, ಅದಲ್ವಾ? ಏನು ಬರೀತಾರೆ ಅದಕ್ಕೆ? ಗುಂಪಿನಲ್ಲಿ ಓಡಿಸುವ ಸ್ಪರ್ಧೆಗೆ ಟ್ರ್ಯಾಕ್ನಲ್ಲಿ ವಕ್ರಗೆರೆಯನ್ನು ಹಾಕಿರುತ್ತಾರೆ. ಆ ವಕ್ರಗೆರೆಯನ್ನೇ ಡಯಾಗ್ನಲ್ ಆಕ್ಸೆಸ್ ಎಂದು ಕರೆಯುತ್ತಾರೆ. ಉಳಿದ ಗೆರೆಗಳು ನೇರವಾಗಿರ್ತವೆ. ನೆಕ್ಸ್ಟ್,
ಸ್ಪರ್ಧೆಯ ನಿಯಮಗಳು. ಎಲ್ಲ
ಸ್ಪರ್ಧೆಯ ನಿಯಮಗಳು. ಸ್ಪರ್ಧೆಗಳನ್ನು ಮಾಡುವಾಗ ಯಾವ ಥರ ನಿಯಮಗಳು ಇರಬೇಕು? ಒಂದನೇ ಪಾಯಿಂಟು,
ಎಲ್ಲ ಸ್ಪರ್ ಸ್ಪರ್ಧೆಗಳನ್ನು ಗುಂಪುಗಳಲ್ಲಿ ಓಡಿಸಲಾಗುವುದಿಲ್ಲ, ಎಂಟುನೂರು ಮೀಟರ್ ಹೊರತುಪಡಿಸಿ.
ಎಲ್ಲ ಸ್ಪರ್ಧೆಗಳನ್ನು ಗುಂಪುಗಳಲ್ಲಿ ಓಡಿಸಲಾಗುವುದು, ಎಂಟು ನೂರು ಮೀಟರನ್ನು ಹೊರತುಪಡಿಸಿ. ನೆಕ್ಸ್ಟ್ ಎರಡನೇದು ಅದು.
ಸ್ಪರ್ಧೆಯನ್ನು ನಡೆಸುವಾಗ ಟ್ರ್ಯಾಕ್ನಲ್ಲಿ ಸ್ಪರ್ಧಿಗಳು ಹೆಚ್ಚಾಗಿದ್ದಲ್ಲಿ ಹೀಟ್ಸ್ಗಳಲ್ಲಿ ಮಾಡಲಾಗುತ್ತದೆ ಹೀಟ್ಸ್ಗಳನ್ನು ಮಾಡಲಾಗುತ್ತದೆ. ಪ್ರತಿ ಹೀಟ್ಸ್ನಿಂದ ಆಯ್ಕೆಯಾದ ಸ್ಪರ್ಧಿಗಳನ್ನು ಅಂತಿಮ ಸ್ಪರ್ಧೆಗೆ ಓಡಿಸಲು ಅರ್ಹಗೊಳಿಸಲಾಗುವುದು.
ಅಂದರೆ ಈಗ ನೂರು ಮೀಟ್ರು, ಇನ್ನೂರು ಮೀಟ್ರು, ನಾನ್ನೂರು ಮೀಟ್ರು ಇವೆಲ್ಲ ಇರ್ತಾವಲ್ಲ, ಆ, ಓಣಿಗಳ ಸಂಖ್ಯೆಗಿಂತ ಜನಗಳ, ವಿದ್ಯಾರ್ಥಿಗಳ, ಕ್ರೀಡಾಪಟುಗಳ ಸಂಖ್ಯೆ ಜಾಸ್ತಿ ಇದ್ರೆ ಏನು ಮಾಡ್ತಾರೆ? ಎರಡು ಭಾಗಗಳನ್ನು ಮಾಡ್ತಾರೆ. ಓಡುವ ಓಣಿಗಳ ಸಂಖ್ಯೆ ಎಂಟಿತ್ತಪ್ಪ ಅಂತಂದರೆ ಅದನ್ನು ಓಡುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಹದಿನಾರು ಇದ್ರೆ ಏನು ಮಾಡ್ತಾರೆ? ಎರಡು ಭಾಗವನ್ನು ಮಾಡ್ತಾರೆ, ಹೌದಲ್ವಾ? ಎರಡು ಭಾಗದಲ್ಲಿ ಫಸ್ಟು ಎಂಟು ಜನಗಳನ್ನು ಬಿಡ್ತಾರೆ. ಅದರಲ್ಲಿ ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರನ್ನು ಆಯ್ಕೆ ಮಾಡ್ಕೊಳ್ತಾರೆ, ಹೌದಲ್ವಾ? ನೆಕ್ಸ್ಟು ಇನ್ನೊಂದು ಎಂಟು ಜನ ಇರ್ತಾರಲ್ಲ, ಅದರಲ್ಲಿ ಒಂದು ಎರಡು ಮೂರನ್ನು ಆಯ್ಕೆ ಮಾಡ್ಕೊಳ್ತಾರೆ. ನೆಕ್ಸ್ಟ್ ಅಂತಿಮವಾಗಿ ಇದರಿಂದ ಆಯ್ಕೆ ಮಾಡಿದಂಥ ಮೂರು ಜನ, ನೆಕ್ಸ್ಟು ಇನ್ನೊಂದು ಟೀಮಲ್ಲಿ ಮಾಡಿದಂಥ ಮೂರು ಜನ ಆಯ್ಕೆ ಮಾಡಿಬಿಟ್ಟು ಅಂತಿಮವಾಗಿ ಆರು ಜನಗಳನ್ನು ಓಡಿಸ್ತಾರೆ. ಆ ಆರು ಜನಗಳಲ್ಲಿ ಯಾರು ಪ್ರಥಮ, ದ್ವಿತೀಯ, ತೃತೀಯ ಅಂತೇಳಿ ಡಿಸೈಡನ್ನು ಮಾಡಿಬಿಟ್ಟು ಅವ್ರಿಗೆ ಬಹುಮಾನಗಳನ್ನು ಕೊಡ್ತಾರೆ. ನೆಕ್ಸ್ಟ್ ಪಾಯಿಂಟ್, ಮೂರನೇ ಪಾಯಿಂಟ್ ಬೇರೆ ಇರೋದು ಹೌದಮ್ಮ.
ಸ್ಪರ್ಧಿಗಳ ಸಂಖ್ಯೆ ಹನ್ನೆರಡಕ್ಕಿಂತ ಹೆಚ್ಚಾಗಿದ್ದಾಗ ಎರಡು ಗುಂಪುಗಳನ್ನಾಗಿ ಮಾಡಿ ಏಕಕಾಲದ ಎರಡು ಹೀಟ್ಸ್ಗಳನ್ನು ಒಟ್ಟಿಗೆ ಪ್ರಾರಂಭಿಸಬಹುದು.
ಅಂದರೆ ಸ್ಪರ್ಧೆಗಳ ಸಂಖ್ಯೆ ಹನ್ನೆರಡಕ್ಕಿಂತ ಹೆಚ್ಚಾಗಿದ್ದಾಗ ಎರಡು ಗುಂಪುಗಳನ್ನಾಗಿ ಮಾಡಿ ಏಕಕಾಲದಲ್ಲಿ ಎರಡು ಹೀಟ್ಸ್ಗಳನ್ನು ಒಟ್ಟಿಗೆ ಪ್ರಾರಂಭ ಮಾಡಬಹುದು. ಅಂದರೆ ಹನ್ನೆರಡಕ್ಕೆ ಹನ್ನೆರಡಿದ್ರೆ ಅದಲ್ವಾ, ಎರಡು ಗುಂಪುಗಳನ್ನು ಮಾಡಿ ಒಟ್ಟಿಗೆ ಓಡಿಸ್ತಾರೆ, ಹಿಂದೆ ಮುಂದೆ ನಿಲ್ಲಿಸ್ಬಿಟ್ಟು ಓಟವನ್ನು ಪ್ರಾರಂಭ ಮಾಡ್ತಾರೆ. ನೆಕ್ಸ್ಟ್,
ಸ್ಪರ್ಧೆಯ ಪ್ರಾರಂಭ. ನಾನೂರು ಮೀಟರ್ಗಿಂತಲೂ ಹೆಚ್ಚಿನ ಓಟ ಓಟದ ಸ್ಪರ್ಧೆಗಳಲ್ಲಿ ಪ್ರಾರಂಭಿಕನು ದೂರದ ಓಟದ ಸ್ಪರ್ಧೆಗಳನ್ನು ಪ್ರಾರಂಭಿಸುವಾಗ ಪ್ರಾರಂಭಿಕನ ಆಜ್ಞೆಯು ಆನ್ your mark ಎಂದಿದ್ದು, ಎಲ್ಲ ಸ್ಪರ್ಧಿಗಳು ಸ್ಥಿರವಾದಾಗ ಪಿಸ್ತೂಲಿನಿಂದ ಗುಂಡು ಹಾರಿಸುವುದರ ಮೂಲಕ ಅಥವಾ ಆಜ್ಞೆಯ ಮೂಲಕ ಸ್ಪರ್ಧೆಯನ್ನು ಪ್ರಾರಂಭಿಸುತ್ತಾನೆ. ಈ ಸ್ಪರ್ಧೆಗಳಲ್ಲಿ ಸೆಟ್ ಆಜ್ಞೆಯು
ಸೆಟ್ ಆಜ್ಞೆಯು ಇರುವುದಿಲ್ಲ.
ಆನ್ your mark ಸ್ಥಿತಿಯಲ್ಲಿರುವಾಗ ಸ್ಪರ್ಧಿಗಳು ಪ್ರಾರಂಭದ ಗೆರೆಯನ್ನಾಗಲಿ ಅಥವಾ ಅದರ ಮುಂದಿರುವ ಜಾಗ ನೆಲವನ್ನು ಕೈಯಿಂದಾಗಲಿ ಅಥವಾ ಕಾಲಿನಿಂದಾಗಲಿ ಮುಟ್ಟಬಾರದು.
ಹಾ, ನಾನು ಹೇಳಿದೆ ಸ್ಪರ್ಧೆಯ ಪ್ರಾರಂಭವನ್ನು ಯಾವ ಮಾಡ್ತಾರೆ, ನಾನ್ನೂರು ಮೀಟರ್ಗಳಿಂತ ಹೆಚ್ಚಿನ ಓಟದ ಸ್ಪರ್ಧೆಗಳನ್ನಾಗಲಿ ಅಥವಾ ಯಾವುದೇ ಟ್ರ್ಯಾಕ್ ಈವೆಂಟ್ಸ್ಗಳನ್ನು ಓಟದ ಸಂದರ್ಭಗಳು ಏನು ಮಾಡ್ತಾರೆ, ಅದಕ್ಕೊಂದು ಆಜ್ಞೆಯನ್ನು ಕೊಡ್ತಾರೆ. ಏನು ಕೊಡ್ತಾರೆ ಆಜ್ಞೆ? On your mark. ಅವತ್ತು ನಾನು ನಿಮಗೆ ಲೈನ್ ಹಾಕಿ ತೋರಿಸಿ ಚಿತ್ರ ಬರೆದು ತೋರಿಸಿದ್ದೆ, ಹೌದಲ್ವಾ? ಈ ಲೈನ್ ಹಿಂದ್ಗಡೆ ಓಟದ ಸ್ಪರ್ಧೆಗಳನ್ನು ನಿಲ್ಲಿಸ್ತಾರೆ. ನಿಲ್ಲಿಸಿದಾಗ ಏನಾಗುತ್ತೆ ಏನಾಗುತ್ತೆ ಅವ್ರೊಂದು ಆಜ್ಞೆ ಕೊಡ್ತಾರೆ, ಆನ್ your mark. ಎಲ್ಲ ವಿದ್ಯಾರ್ಥಿಗಳು ಆ ಮಾರ್ಕ್ ಹತ್ರ ಬಂದು ನಿಂತ್ಕೊಳ್ತಾರೆ. ಅವಾಗ ಏನು ಮಾಡ್ತಾರೆ, ಆ ಪಿಸ್ತೂಲಿನಿಂದ ಗುಂಡಾರಿಸ್ತಾರೆ, ಹೌದಲ್ವಾ? ಅಥವಾ ಕ್ಲಾಪರ್ ಅಂತ ಹೇಳಿದೆ ನಾನು ನಿಮಗೆ, ಪಿಸ್ತೂಲ್ ಇದ್ರೆ ಪಿಸ್ತೂಲಿನಿಂದ ಆ ಮೇಲ್ಗಡೆಗೆ ಮತ್ತು ಕ್ರೀಡಾಪಟುಗಳಿಗೆಲ್ಲ ಗುಂಡಾರಿಸೋದು. ಡಮ್ಮಿ ಇರುತ್ತೆ, ಮದ್ದಿರುತ್ತೆ, ಅದು ಗುಂಡಲ್ಲ ಮದ್ದು. ಹಾಂ, ಅದು ಪಟ್ಟಂತ ಸೌಂಡ್ ಬರುವ ಹಾಗೆ ಮದ್ದನ್ನು ಮಾಡಿರ್ತಾರೆ, ಹೌದಲ್ವಾ? ಅದನ್ನು ಆರಿಸೋದ್ರ ಮುಖಾಂತರ ಪ್ರಾರಂಭವನ್ನು ಮಾಡ್ತಾರೆ. ಅಥವಾ ಕ್ಲಾಪರ್, ಎರಡು ಹಲಿಗೆಗೆ ಹಿಂಗೆ ಇದನ್ನ ನೋಡಿದ್ರೆ ಬಾಗಿಲು ಟೈಪ್ ಬ ಬಾಗಿಲನ್ನು ಪಡ್ಡನಂಗೆ ಹಾಕ್ತೀವಲ್ಲ, ಆ ಟೈಪ್ ಇರುತ್ತೆ. ಕೈ ಹಿಡ್ಕೊಂಡು ಹಿಂಗೆ ಪಟ್ಟನಂಗೆ ಹೊಡಿತಾರಲ್ಲ, ನೋಡಿದಿರಲ್ಲ, ಅದನ್ನು ಕ್ಲಾಪರ್ ಅಂತೇಳಿ ಕರೀತಾರೆ. ಅದನ್ನ ಏನು ಮಾಡ್ತಾರೆ, ಆನ್ your mark ಗುಂಡಾರಿಸ್ಬೋದು ಅಥವಾ ಕ್ಲಾಪರನ್ನು ಪಟ್ಟ ಅಂತ ಸೌಂಡ್ ಮಾಡ್ಬೋದು. ಅಥವಾ ಗುಂಡು ಇಲ್ಲ, ಕ್ಲಾಪರ್ ಇಲ್ಲ ಅಂತಂದರೆ ಆನ್ your mark, ಕೊನೆ ಬರುವಂಥದ್ದು ವಿಸಲ್, ಒಂದು ಸಿಂಗಲ್ ವಿಸಲನ್ನು ಹಾಕ್ತಾರೆ. ಫಸ್ಟ್ಗೆ ನಿಮಗೆ ಕ್ರೀಡಾಪಟುಗಳಿಗೆ ಮಾರ್ಗಸೂಚಿಯನ್ನು ಹೇಳ್ತಾರೆ. ನಾವು ಈ ರೀತಿ ನೀವು ಆನ್ your mark ಅಂತ ಅಷ್ಟು ಅಂದಾಗ ನೀವು ಬಂದು ಲೈನ್ ಹತ್ರ ಕುತ್ಕೋಬೇಕು, ನಿಂತ್ಕೋಬೇಕು, ಹೌದಲ್ವಾ? ಅಥವಾ ನಾವು ಗುಂಡು ಹಾರಿಸಿದ್ರೆ ಓಡ್ತಾ ಇರಬೇಕು, ಅಥವಾ ಕ್ಲಾಪರನ್ನು ಹಾಕಿದರೆ ಓಡ್ತಾ ಇರಬೇಕು, ಅಥವಾ ಗುಂಡು ಇಲ್ಲ ಕ್ಲಾಪರ್ ಇಲ್ಲ ಅಂತಂದರೆ ವಿಸಲ್ ಹಾಕ್ತೀವಿ, ವಿಸಲ್ ಹಾಕಿದ ತಕ್ಷಣ ನೀವು ಓಟವನ್ನು ಪ್ರಾರಂಭ ಮಾಡಬೇಕಾಗತ್ತೆ. ಆದರೆ ಆನ್ your mark ಅಂತ ತಕ್ಷಣ ಬಂದಂಥವ್ರು ಅಲ್ಲೊಂದು ಹೇಳ್ತಾರೆ, ಗೆರೆಯ ಮುಂದಾಗಲಿ ಅಥವಾ ಕೈಯನ್ನಾಗಲಿ, ಗೆರೆ ಮುಂದಕ್ಕೆ ಬಂದು ನಿಂತ್ಕೊಳಂಗಿಲ್ಲ, ಗೆರೆಯನ್ನು ತುಳಿಯಂಗಿಲ್ಲ, ಕೈಯಿಂದ ಆಗಲಿ ಮುಟ್ಟಂಗಿಲ್ಲ, ಆ ಗೆರೆಯ ಹಿಂಭಾಗಕ್ಕೆ ಅವನು ನಿಂತ್ಕೊಂಡಿರಬೇಕು. ಇಂಥ ನಿಯಮ ಕೂಡ ಇದೆ. ಅದನ್ನು ಸ್ಪರ್ಧೆಯ ಪ್ರಾರಂಭ ಅಂತೇಳಿ ಕರೀತಾರೆ. ಇನ್ನು ಸುತ್ತು ಎಣಿಕೆ ಮಾಡುವವರು, ನೀನೋದಮ್ಮ.
ಸುತ್ತು ಎಣಿಕೆ ಮಾಡುವವರು. ಸಾವಿರದ ಐನೂರು ಮೀಟರ್ಗಿಂತ ಹೆಚ್ಚಿನ ದೂರದ ಓಟದ ಸ್ಪರ್ಧೆಗಳನ್ನು ನಡೆಸುವಾಗ ನಿರ್ಣಾಯಕರು ಸಾಕಷ್ಟು ಸಂಖ್ಯೆಯಲ್ಲಿ ಸುತ್ತ ಎಣಿಕೆ ಮಾಡುವ ಮಾಡುವವರನ್ನು ನೇಮಿಸ ನೇಮಿಸುತ್ತಾರೆ. ಇವರಿಗೆ ಸುತ್ತು ಎಣಿಕೆ ಮಾಡುವ ದಾಖಲೆ ನಮೂನೆಯನ್ನು ಒದಗಿಸ ಒದಗಿಸಲಾಗಿರುತ್ತದೆ. ಸುತ್ತ ಎಣಿಕೆಗಾರರ ಸಂಖ್ಯೆ ಸಂಖ್ಯೆಗನುಗು ಗನುಗುಣವಾಗಿ ಒಬ್ಬ ಸುತ್ತ ಎಣಿಕೆಗಾರನಿಗೆ ಗರಿಷ್ಠ ನಾಲ್ಕು ಸ್ಪರ್ಧೆಗಳ ಸುತ್ತಗಳ ಸುತ್ತುಗಳನ್ನು ಎಣಿಸಲು ಸೂಚಿಸುತ್ತಾರೆ. ಇವರು ತಮಗೆ ನಿಸ್ ನಿಯೋಜಿಸಿದ ಸ್ಪರ್ಧೆಗಳು ಪೂರ್ಣಗೊಳಿಸಿದ ಸುತ್ತನ್ನು ದಾಖಲು ಮಾಡಿಸು ಮಾಡ ಮಾಡಿ ಮಾಡಿಕೊಳ್ಳುತ್ತಾರೆ.
ಹಾಂ, ಈಗೇನು ಸಾವಿರದ ಐನೂರು ಮೀಟ್ರು ಅಥವಾ ಮೂರು ಸಾವಿರ ಮೀಟ್ರನ್ನು ಓಡಿಸುವಾಗ ಎಲ್ಲರನ್ನೂ ಕೂಡ ಒಟ್ಟಿಗೆ ಓಡಿಸ್ತಾರೆ. ಎಷ್ಟು ಜನ ಇರ್ತಾರೋ ಅಷ್ಟು ಜನನೂ ಕೂಡ ಓಡಿಸ್ತಾರೆ. ನೀವು ನೋಡಿದ್ರಲ್ವಾ, ನಮ್ಮ ಶಾಲೆಯಿಂದನೂ ಭಾಗವಹಿಸಿದ್ರು, ನಿಮ್ಮ ಸೆಕ್ಷನ್ನಾಗ ಯಾರೋ ಇದ್ರು ಅನಿಸುತ್ತೆ, ಹೌದಲ್ವಾ? ನೀನಿದ್ದಲ್ಲ ನಮ್ಮ ಅಲ್ಲೇನು ಮಾಡ್ತಾರೆ, ಅಲ್ಲಿ ಬಂದಿರತಕ್ಕಂಥ ಎಲ್ಲ ಟೀಚರ್ಸ್ಗಳಿಗೆ ಒಂದೊಂದು ಕ್ಲಿಪ್ ಬೋರ್ಡನ್ನು ಅಥವಾ ಸ್ಕೋರ್ ಶೀಟ್ ಟೇಪನ್ನು ಅವ್ರಿಗೆ ಕೊಡ್ತಾರೆ, ಹೌದಲ್ವಾ? ಕೊಟ್ಟಾಗ ಏನಾಗುತ್ತೆ, ಒಬ್ಬ ಶಿಕ್ಷಕರಿಗೆ ಅಂದರೆ ಅಲ್ಲಿ ವಿದ್ಯಾರ್ಥಿಗಳ ಅನುಗುಣ ಅನುಗುಣಕ್ಕೆ ತಕ್ಕಂತೆ ಟೀಚರ್ ಸಂಖ್ಯೆ ಜಾಸ್ತಿ ಇದ್ರೆ ಏನು ಮಾಡ್ತಾರೆ, ಒಬ್ಬೊಬ್ಬ ವಿದ್ಯಾರ್ಥಿಯನ್ನು ಕೊಡ್ತಾರೆ. ಟೀಚರ್ಸ್ಗಳ ಸಂಖ್ಯೆ ಕಡಿಮೆ ಇದ್ರೆ ಏನು ಮಾಡ್ತಾರೆ, ಒಬ್ಬ ಶಿಕ್ಷಕರಿಗೆ ನಾಲ್ಕು ವಿದ್ಯಾರ್ಥಿಗಳನ್ನು ಕೊಡ್ತಾರೆ ಕೊಡ್ತಾರೆ. ಅವ್ರ ಕೆಲಸ ಏನು, ಪ್ರಾರಂಭ ಮಾಡಿದ ಮೇಲೆ ನಮಗೆ ಕೊಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಅಥವಾ ಕ್ರೀಡಾಪಟುಗಳನ್ನು ನೀನು ಇಷ್ಟು ರೌಂಡ್ ಓಡಬೇಕು ಮಧ್ಯೆ ಹೇಳ್ತಾರೆ. ಒಂದೂವರೆ ಸಾವಿರ ಮೀಟ್ರ್ ಓಡ್ಬೇಕಪ್ಪ ಅಂತಂದರೆ ಇನ್ನೂರು ಮೀಟ್ರ್ ಟ್ರ್ಯಾಕ್ ಆದರೆ ಎಷ್ಟು ಮಾಡಬೇಕು? ಏಳುವರೆ ರೌಂಡನ್ನು ಓಡಬೇಕು, ಹೌದಲ್ವಾ? ಅದೇ ನಾನ್ನೂರು ಮೀಟ್ರ್ ಟ್ರ್ಯಾಕ್ ಆದರೆ ಏನು ಮಾಡಬೇಕು? ಮೂರುವರೆ ರೌಂಡನ್ನು ಓಡಬೇಕು, ಹೌದಲ್ವಾ? ಅದನ್ನು ಮುಂಚೆನೇ ನಿಲ್ಲಿಸಿದಾಗ ಎಲ್ಲರಿಗೂ ಕೂಡ ಹೋಲ್ಸೇಲಾಗಿ ಎಲ್ಲರಿಗೂ ಕೂಡ ಹೇಳ್ತಾರೆ. ಇನ್ನೂರು ಮೀಟ್ರು ಟ್ರ್ಯಾಕ್ ಅಂದ್ಕೊಂಡ್ರೆ ನೀವು ಏಳುವರೆ ರೌಂಡ್ ಓಡಬೇಕಪ್ಪ ಅಂತಂದರೆ ಪ್ರಾರಂಭ ಮಾಡಿದಾಗಲಿಂದ ನಾ ಆ ಟೀಚರ್ಸ್ ಅರ್ಧ ದೂರ ನಿಂತಿರ್ತಾರೆ, ಅಲ್ಲಿಗೆ ಅರ್ಧ ರೌಂಡ್ ನಿಮ್ಗೆ ಕ್ಲಿಯರ್ ಆಗುತ್ತೆ. ಅವಾಗ ಹೇಳ್ತಾರೆ ನಿಂದು ಅರ್ಧ ರೌಂಡ್ ಕ್ಲಿಯರ್ ಆಯ್ತು, ಇನ್ನು ಏಳು ರೌಂಡನ್ನು ನೀನು ಓಡಬೇಕು. ಅಲ್ಲಿ ನಿಮ್ಮ ಹೆಸ್ರನ್ನು ಬರ್ಕೊಂಬಿಟ್ಟು ಅಥವಾ ನಿಮಗೆ ಕೊಟ್ಟಿರ್ತಕ್ಕಂಥ ನಂಬರ್ ಕೊಟ್ಟಿರ್ತಾರೆ, ಚೆಸ್ಟ್ ನಂಬರ್ ಅಂತ ಕೊಟ್ಟಿರ್ತಾರೆ ನೋಡಿದ್ರಾ? ನೀವೆಲ್ಲ ಟೀಚರ್ಸ್ ಎಲ್ಲ ಟೀ ಟೀ ಶರ್ಟ್ಗಳಿಗೆ ನಂಬರ್ ಹಾಕ್ಯಂದಿರ್ತೀರ, ಹೌದಲ್ವಾ? ಆ ನಂಬರ್ಗಳು ಕೂಡ ಬರ್ಕೊಂಡಿರ್ತಾರೆ, ಅಥವಾ ನಿಮ್ಮ ಶಾಲೆ ಹೆಸರು ಅಥವಾ ನಿಮ್ಮ ಹೆಸರನ್ನು ಬರ್ಕೊಂಡಿರ್ತಾರೆ. ಅವಾಗ ನೀನು ಈಗ ಏಳು ರೌಂಡಲ್ಲಿ ಒಂದು ರೌಂಡ್ ಮುಗಿಸಿದ್ಯಾ, ಇನ್ನು ಆರು ರೌಂಡನ್ನು ನೀನು ಓಡಬೇಕು, ಇನ್ನು ಐದು ರೌಂಡನ್ನು ಓಡಬೇಕು, ಇನ್ನು ನಾಲ್ಕು ರೌಂಡನ್ನು ಓಡಬೇಕು. ಪ್ರತಿ ಸಾರಿಗೂ ನಿಮಗೆ ಅವರು ಸೂಚನೆಯನ್ನು ನೀಡ್ತಾರೆ. ಈ ರೀತಿಯಾಗಿ ಸುತ್ತು ಎಣಿಕೆಯನ್ನು ಮಾಡ್ತಾರೆ. ನೆಕ್ಸ್ಟು ಸ್ಪರ್ಧೆಯ ಮುಕ್ತಾಯ. ನೆಕ್ಸ್ಟ್ ಯಾರು ಓದ್ತೀರಾ? ಓದಮ್ಮ.
ಸ್ಪರ್ಧೆಯ ಮುಕ್ತಾಯ. ಓಟದ ಸ್ಪರ್ಧೆಯ ಫಲಿತಾಂಶವನ್ನು ಮುಕ್ತಾಯ ತೀರ್ಪುಗಾರರು ನೀಡುತ್ತಾರೆ. ಮುಕ್ತಾಯ ತೀರ್ಪುಗಾರರು
ಟ್ರ್ಯಾಕಿನ
ಟ್ರ್ಯಾಕಿನ ಒಳಭಾಗ ಒಳಭಾಗದಲ್ಲಿ ಮುಕ್ತಾಯದ ಗೆರೆಗೆ ನೇರವಾಗಿ ಟ್ರ್ಯಾಕಿನ ಮೊದಲ ಟ್ರ್ಯಾಕಿನ ಮೊದಲ ಓಣಿ ಮುಕ್ತಾಯದ ಕಂಬದಿಂದ ಸುಮಾರು ಐದು ಮೀಟರ್ ಅಂತರದಲ್ಲಿ ಫಿನಿಶಿಂಗ್ ಸ್ಟ್ಯಾಂಡ್ ಮೇಲೆ ಕುಳಿತು ಕೆಲಸ ಕೆಲಸ ನಿರ್ವಹಿಸುತ್ತಾರೆ.
ಟ್ರ್ಯಾಕಿನ ಮೊದಲ ಓಣಿಗೆ
ತೀರ್ಪುಗಾರರೆಲ್ಲರೂ ಟ್ರ್ಯಾಕಿನ ಒಂದೇ ಭಾಗದಲ್ಲಿ ಕರ್ತವ್ಯ ನಿರ್ವಹಿಸುತ್ತಾರೆ ಮತ್ತು ಸ್ಪರ್ಧಿಗಳು ಮುಕ್ತಾಯ ಮಾಡುವ ಅನುಕ್ರಮವನ್ನು ಇತ್ಯರ್ಥ ಮಾಡುತ್ತಾರೆ. ಸ್ಪರ್ಧಿಗಳು ಮುಕ್ತಾಯದ ಗೆರೆಯ ಒಳ ಒಳಭಾಗದ ಅಂಚನ್ನು ತಮ್ಮ ಟಾರ್ಸೋ ಕರಶಿರಿ ಕರಶಿರ ಕರಶಿರವಿಲ್ಲದ ಟಚ್ ಫಿನಿಶ್ ಮುಂಡದ ಮುಂಡದ ಭಾಗ ತಲುಪಿದ ಕ್ರಮದ ಸ್ಪರ್ಧಿಗಳಿಗೆ ಸ್ಥಾನ ಸ್ಥಾನವನ್ನು ನೀಡಲಾಗುವುದು.
ಕರಶಿರವಿಲ್ಲದ ಹ್ಮ್ ಏನೋ ಸ್ಪರ್ಧೆಯನ್ನು ಯಾವ ರೀತಿ ಮುಕ್ತಾಯ ಮಾಡ್ತಾರೆ ಅಂತಂದ್ರೆ, ಓಟದ ಸ್ಪರ್ಧೆಯ ಫಲಿತಾಂಶವನ್ನು ಮುಕ್ತಾಯ ತೀರ್ಪುಗಾರರು ಯಾರು ಜಡ್ಜ್ ಮಾಡ್ತಿರ್ತಾರಲ್ಲ, ನೀನು ಫಸ್ಟು ನೀನು ಸೆಕೆಂಡ್ ನೀನು ಥರ್ಡ್ ಅಂತೇಳಿ ಅವರೆಲ್ಲ ಎಲ್ಲಿ ನಿಂತಿರ್ತಾರೆ? ಲಾಸ್ಟ್ ಲೈನ್ ಹತ್ರ ನಿಂತಿರ್ತಾರೆ ಅಲ್ವಾ? ಅವರೇನು ಮಾಡ್ತಾರೆ, ಯಾರು ಪ್ರಥಮವಾಗಿ ಬಂದರು, ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಬಂದರೆ ಸಮಸ್ಯೆ ಇಲ್ಲ. ಅವತ್ತು ನಾನು ನಿಮಗೆ ಪಾಠ ಮಾಡುವಾಗ ಹೇಳಿದೆ, ಏನು ಹೇಳಿದೆ? ಒಟ್ಟಿಗೆ ಬರ್ತಾರೆ, ಜೊತೆಗೆ ಇಬ್ಬರು ಬಂದು ನಾವು ಫಸ್ಟ್ ಬರೋ ಕಾಂಪಿಟೇಷನಲ್ಲಿ ಬಂದಾಗ ಏನು ಮಾಡ್ತಾರೆ, ಲೈನನ್ನು ಇಬ್ಬರು ಒಟ್ಟಿಗೆ ತಡ ಆಯ್ತಾರೆ. ಅವಾಗ ನೀವೇನಂತ ಡಿಸೈಡ್ ಮಾಡ್ತೀರಾ? ನಾನು ನಿಮಗೆ ಅವತ್ತು ತೋರಿಸಿದೆ ಹೌದಲ್ವಾ? ಬಲಗಾಲನ್ನು ಮುಂದಿಟ್ಟಿರ್ತೀವಿ, ಶರೀರವನ್ನು ಹಿಂದೆ ಬಳಸಿರ್ತೀವಿ, ಎಡಗಾಲನ್ನು ಎತ್ತಿರಲ್ಲ.
ಇದು ಒಬ್ಬನ ಪೊಸಿಷನ್ನು. ಇನ್ನೊಬ್ಬನ ಪೊಸಿಷನ್ನು ಶರೀರವನ್ನು ಮುಂದಿಟ್ಟಿರ್ತಾನೆ, ಬಲಗಾಲ ಮುಂದಿಟ್ಟಿರ್ತಾನೆ, ಹಿಮ್ಮಡಿಯನ್ನು ಎತ್ತಿರ್ತಾನೆ, ಹೌದಲ್ವಾ? ಅಲ್ಲಿ ಯಾರು ಶರೀರವನ್ನು ಹಿಂದಾಕಿ ಕಾಲನ್ನು ಎತ್ತಿರೋದಿಲ್ವೋ ಅವನಿಗೆ ದ್ವಿತೀಯ ಬಹುಮಾನ. ಯಾರು ಕಾಲನ್ನು ಬಲಗಾಲ ಮುಂದಿಟ್ಟು ಶರೀರವನ್ನು ಮುಂದೆ ಬಗ್ಸಿ ಎಡಗಾಲನ್ನು ಕೂಡ ನೆಲದಿಂದ ಮೇಲೆ ಎತ್ತಿರ್ತಾನೋ ಅವನಿಗೆ ಪ್ರಥಮ ಬಹುಮಾನ. ಅಲ್ಲೇನು ಹೇಳ್ತಾನೆ? ಕರಶಿರವಿಲ್ಲದ ಸ್ಪರ್ಧೆಗಳು ಮುಕ್ತಾಯದ ಗೆರೆಯ ಒಳಭಾಗದ ಅಂಚನ್ನು ತಮ್ಮ ಕರಶಿರವಿಲ್ಲದ ಮುಂಡದ ಭಾಗ ತಲುಪಿದ ಕ್ರಮದಲ್ಲಿ ಸ್ಪರ್ಧೆಗಳಿಗೆ ಸ್ಥಾನಗಳನ್ನು ನೀಡಲಾಗುವುದು. ನಾನು ಈ ಲೈನ್ ಹಾಕಿ ನಿಮಗೆ ಚಿತ್ರ ಬರೆದು ತೋರಿಸಿದ್ದೆ ನಾನು ನಿಮಗೆ ಅವತ್ತು, ಹೌದಲ್ವಾ? ಆ ರೀತಿ ಇದ್ದರೆ ಮಾತ್ರ ಬಹುಮಾನಗಳನ್ನು ನೀಡಲಿಕ್ಕೆ ಸಾಧ್ಯ. ಇನ್ನು ನೆಕ್ಸ್ಟ್ ಬರುವಂಥದ್ದು ದೂರದ ಓಟದ ಸ್ಪರ್ಧೆಗಳಲ್ಲಿನ ಪುರುಷ ಹಾಗೂ ಮಹಿಳಾ ವಿಭಾಗದ ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳ ದಾಖಲೆಗಳ ಸಂಗ್ರಹಿಸಿ ಅಂತ ಐತಿ. ಅದರಲ್ಲಿ ಯಾರ್ಯಾರು ಇದನ್ನ ಯಾರು ಓದ್ತೀರಾ ಪಟ್ಟಿಯನ್ನು? ಈ ಕಡೆ ಗಂಡು ಮಕ್ಳ ಕಡೆ ಯಾರು ಓದ್ತೀರಾ? ನೀನು ಓದಪ್ಪ.
ಪುರುಷರ ವಿಭಾಗದ ರಾಷ್ಟ್ರ ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ದಾಖಲೆ ವಿವರ. ದೂರ ಮೀಟರ್ಗಳಲ್ಲಿ ಮಧ್ಯಮ ದೂರ ಎಂಟುನೂರು ಮೀಟರ್ ಡೇವಿಡ್ ಲೆಕುಟ್, ರುಡೀಶಾ, ಕೀನ್ಯಾ, ಒಂದು ನಿಮಿಷ ನಲವತ್ತು ಸೆಕೆಂಡ್ ತೊಂಬತ್ತೊಂದು ಮಿಲಿ ಸೆಕೆಂಡ್.
ಅಲ್ಲ, ಡೇವಿಡ್ ಲೊಕುಟಿ ಇವರು ಅಂತಾರಾಷ್ಟ್ರೀಯದವರು, ರುಡಿಶಾ ಇವರು ಕೀನ್ಯಾ ದೇಶದವರು. ಇವರು ಎಂಟುನೂರು ಮೀಟರ್ ಎಷ್ಟು ಸೆಕೆಂಡಲ್ಲಿ ಓಡಿರ್ತಾರೆ? ಒಂದು ನಿಮಿಷ ನಲವತ್ತು ಸೆಕೆಂಡು ತೊಂಬತ್ತೊಂದು ಪಾಯಿಂಟಲ್ಲಿ ಓಡಿರ್ತಾರೆ. ಅದೇ ರಾಷ್ಟ್ರೀಯ ಮಟ್ಟದಲ್ಲಿ ಎಷ್ಟು ಓಡಿದ್ದಾರೆ? ರಾಷ್ಟ್ರೀಯ ಮಟ್ಟದಲ್ಲಿ ಯಾರು ಓಡಿದ್ದಾರೆ? ಹಾಂ, ಹೇಳು ಮತ್ತದನ್ನ.
ಒಂದು ನಿಮಿಷ ನಲವತ್ತೈದು ಸೆಕೆಂಡ್ ಎಪ್ಪತ್ತೇಳು ಮಿಲಿ ಸೆಕೆಂಡ್.
ಹಾಂ, ಅವ್ರು ಯಾವ ದೇಶದವರು? ಹಾಂ, ರಾಜಸ್ಥಾನದವರು. ನೆಕ್ಸ್ಟ್ ರಾಜ್ಯದಲ್ಲಿ ಯಾರು ಓಡಿರ್ತಾರೆ? ದಾಮೋದರ್ ಗೌಡ. ಇವ್ರು ಎಷ್ಟು ಸೆಕೆಂಡ್ ನಿಮಿಷದಲ್ಲಿ ಓಡಿದ್ದಾರೆ? ಅಂದರೆ ಅಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಂಟು ನೂರು ಮೀಟರವನ್ನು ಡೇವಿಡ್ ಲುಕುಟಿ ರುಡಿಶಾ ಅವರು ಕೀನ್ಯಾ ದೇಶದವರು ಒಂದು ಪಾಯಿಂಟ್ ನಾಲ್ಕು ಸೊನ್ನೆ ಪಾಯಿಂಟ್ ತೊಂಬ ಒಂಬತ್ತು ಒಂದು ನಿಮಿಷ ಮತ್ತು ಸೆಕೆಂಡ್ಗಳಲ್ಲಿ ಓಟವನ್ನು ಮುಗಿಸಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಶ್ರೀರಾಮ್ ಸಿಂಗ್ ಒಂದು ಪಾಯಿಂಟು ನಾಲ್ಕು ಐದು ಪಾಯಿಂಟ್ ಏಳು ಏಳು, ಇವರು ರಾಜಸ್ಥಾನದವರು, ಇಷ್ಟು ಸೆಕೆಂಡಲ್ಲಿ ಓಡಿದ್ದಾರೆ. ನೆಕ್ಸ್ಟು ರಾಜ್ಯದಲ್ಲಿ ದಾಮೋದರ್ ಗೌಡ ಒಂದು ಪಾಯಿಂಟ್ ಐದು ಸೊನ್ನೆ ನಾಲ್ಕು ಸೊನ್ನೆ ನಿಮಿಷಗಳಲ್ಲಿ ಓಟವನ್ನು ಮುಕ್ತಾಯ ಮಾಡಿದ್ದಾರೆ. ನೆಕ್ಸ್ಟು ಸಾವಿರದ ಐನೂರು ಮೀಟ್ರನ್ನು
ಅಂತಾರಾಷ್ಟ್ರೀಯ ಹಿಚಾಮ್ ಎನ್ ಜುರೋಸ್ ಮೊರೆಕು ಮೂರು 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 ಪಾಯಿಂಟ್ ಇಪ್ಪತ್ತಾರು ಸೆಕೆಂಡ್ಸ್.
ಹ್ಞೂ ಹ್ಞೂ ಮೊರೊಕೊ. ಹಾಂ, ರಾಷ್ಟ್ರೀಯ ಮಟ್ಟ ರಾಷ್ಟ್ರೀಯ ಮಟ್ಟದಲ್ಲಿ
ಬಹದ್ದೂರ್ ಬಹದ್ದೂರ್ ಪ್ರಸಾದ್ ಮೂರು ಪಾಯಿಂಟ್ ಮೂರು ಪಾಯಿಂಟ್ ಮೂವತ್ತೆಂಟು ಸೆಕೆಂಡ್ಸ್, ದೆಹಲಿ.
ಹಾಂ ಹಾಂ, ದೆಹಲಿಯವರವರು. ಸತ್ಯನಾರಾಯಣ ಇವರು ರಾಜ್ಯ ಮಟ್ಟದಲ್ಲಿ ಯಾರು? ಸತ್ಯನಾರಾಯಣ. ಮೂರು ಪಾಯಿಂಟ್ ಐದು ಸೊನ್ನೆ ಒಂದು ಸೊನ್ನೆ ಸೆಕೆ ಮಿನಿಟು ಮತ್ತು ಸೆಕೆಂಡಲ್ಲಿ ಅವರು ಓಟವನ್ನು ಮುಕ್ತಾಯಗೊಳಿಸುತ್ತಾರೆ. ಅದೇ ಮೂರು ಸಾವಿರ ಮೀಟ್ರನ್ನ ಹೇಳ್ರಿ.
ಅಂತಾರಾಷ್ಟ್ರೀಯ.
ಡೇನಿಯಲ್
ಡೇನಿಯಲ್
ಕೀನ್ಯಾ, ಕೀನ್ಯಾ ದೇಶದವರು ಇವರು.
ಏಳು ಗೋಲ್
ಹಾಂ
ಇಪ್ಪತ್ತು ಸೆಕೆಂಡ್ಸ್ ಅರವತ್ತೇಳು ಆರು ಪಾಯಿಂಟ್ ಏಳು.
ಹಾಂ ಮಿಲಿ ಸೆಕೆಂಡು. ಇವರು ಯಾರು? ಅಂತಾರಾಷ್ಟ್ರೀಯ. ರಾಷ್ಟ್ರೀಯ ಮಟ್ಟದಲ್ಲಿ
ಸುರೇಂದ್ರ ಸಿಂಗ್ ಏಳು ಗೋಲ್ ಮೂ ಐವತ್ತು ಸೆಕೆಂಡ್ಸ್ ಮೂವತ್ತು ಮೂರು ಪಾಯಿಂಟ್ ಮೂರು ಒಂದು ಮಿಲಿ ಸೆಕೆಂಡ್ಸ್, ಉತ್ತರಾಖಂಡ.
ಹಾಂ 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 ಅದೇ ರಾಜ್ಯದಲ್ಲಿ
ಪರಸ್ ಪರಸಪ್ಪ ಎಂ ಎಚ್ ಎಂಟು ಕೋಲ್ ಐವತ್ತೇಳು ಸೆಕೆಂಡ್ಸ್ ಒಂಬತ್ತು ಮಿಲಿ ಸೆಕೆಂಡ್ಸ್.
ಹ್ಞೂ ನೆಕ್ಸ್ಟ್ ಇದು ಮಧ್ಯಮ ಓಟದ ಸ್ಪರ್ಧೆಗಳು, ಹೌದಲ್ವಾ? ನೆಕ್ಸ್ಟ್ ಬರುವಂಥದ್ದು ಯಾವುದು? ದೀರ್ಘ ಅಂತರ ಓಟಗಳು. ಈ ಕಡೆ ಯಾರು ಓದ್ತೀರಾ? ಓದಮ್ಮ ನೀನು, ಕುತ್ಕೊಳ್ಳಪ್ಪ. ಹತ್ತು ಸಾವಿರ ಮೀಟ್ರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರು ಓದಿದ್ರು, ರಾಷ್ಟ್ರೀಯ ಮಟ್ಟದಲ್ಲಿ ಯಾರು ಓಡಿದ್ರು, ರಾಜ್ಯ ಮಟ್ಟದಲ್ಲಿ ಯಾರು ಓಡಿದ್ರು? ಆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರು ಓಡ್ತಾರೆ? ಕೆನೆನಿಸ್ ಬೆಕೆಲೆ, ಇಥಿಯೋಪಿಯಾ ದೇಶದವ್ರಲ್ವಾ ಇವರು? ಇವ್ರು ಎಷ್ಟು ಸೆಕೆಂಡಲ್ಲಿ ಓಡ್ತಾರೆ? ಎಷ್ಟು ನಿಮಿಷ ಎಷ್ಟು ಸೆಕೆಂಡಲ್ಲಿ ಓಡ್ತಾರೆ ಐದು ಸಾವಿರ ಮೀಟ್ರನ್ನ? ಹನ್ನೆರಡು ಪಾಯಿಂಟ್ ಮೂವತ್ತೇಳು ಸೆಕೆಂಡ್ ಮೂವತ್ತೈದು ಪರ್ ಸೆಕೆಂಡ್ ಅದು, ಗೊತ್ತಾಯ್ತಾ? ನೆಕ್ಸ್ಟು ರಾಜ್ಯ ಮಟ್ಟದಲ್ಲಿ ಬಹದ್ದೂರ್ ಪ್ರಸಾದ್ ಹದಿಮೂರು ನಿಮಿಷ ಇಪ್ಪತ್ತೊಂಬತ್ತು ಸೆಕೆಂಡು ಎಪ್ಪತ್ತು ಇದರಲ್ಲಿ ಓಡಿರ್ತಾರೆ. ಅವ್ರು ಯಾವ ದೇಶದವರು? ಆ ದೆಹಲಿ ದೇಶದವರು. ಕೆ ಎಂ ಸುರೇಶ್ ಇವ್ರು ಯಾರು? ರಾಜ್ಯದವರು. ಇವರು ಹದಿನಾಲ್ಕು ಪಾಯಿಂಟು ಸೊನ್ನೆ ಏಳು ನಿಮಿಷದಲ್ಲಿ ಓಟವನ್ನು ಓಡಿದ್ದಾರೆ. ಇದು ಐದು ಸಾವಿರ ಮೀಟ್ರ್ ಓಡಿದಂಥವ್ರು. ಹತ್ತು ಸಾವಿರ ಮೀಟ್ರನ್ನು ಯಾರು ಓಡ್ತಾರೆ? ಹಾಂ, ಎಷ್ಟು ಸೆಕೆಂಡಲ್ಲಿ, ಎಷ್ಟು ನಿಮಿಷದಲ್ಲಿ? ಹ್ಞೂ, ಹೇಳ್ರಂಗೆ ಒಂದೊಂದು ಹೇಳವನ್ನ ಒಟ್ಟಿಗೆ ಕೇಳ್ತೀನಿ, ಹೇಳ್ತೀರಾ? ನೆಕ್ಸ್ಟ್ ಈಗ ಹತ್ತು ಸಾವಿರ ಮೀಟ್ರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರು ಓಡಿ ಓಡ್ತಾರೆ ಹೇಳ್ರಿ ಎಲ್ಲರೂ. ಕೆನಿಸ್ ಬೇಕಲೆ, ಇಥಿಯೋಪಿಯಾ ದೇಶದವ್ರಲ್ವಾ? ಎಷ್ಟು ನಿಮಿಷದಲ್ಲಿ ಓಡ್ತಾರೆ? ಇಪ್ಪತ್ತಾರು ನಿಮಿಷ ಹದಿನೇಳು ಸೆಕೆಂಡಲ್ಲಿ ಓಟವನ್ನ ಓಡ್ತಾರೆ, ಹೌದಲ್ವಾ? ಅದೇ ರಾಷ್ಟ್ರೀಯ ಮಟ್ಟದಲ್ಲಿ ಸುರೇಂದ್ರ ಸಿಂಗ್ ಎಷ್ಟು ನಿಮಿಷ ಎಷ್ಟು ಸೆಕೆಂಡು? ಅವ್ರು ಯಾವ ದೇಶ, ಯಾವ ರಾಜ್ಯದವರು? ಅದೇ ಹತ್ತು ಸಾವಿರ ಮೀಟರ್ ರಾಜ್ಯದಲ್ಲಿ ಯಾರು ಓಡ್ತಾರೆ? ಎಷ್ಟು ನಿಮಿಷ?
ಮೂವತ್ತು ನಿಮಿಷ ಒಂದು ಸೆಕೆಂಡ್. ನೆಕ್ಸ್ಟ್ ಬರ್ಸುವ ಬರುವಂಥದ್ದು ಅರ್ಧ ಮ್ಯಾರಥಾನ್. ಯಾರು ಅರ್ಧ ಮ್ಯಾರಥಾನ್ ಫಸ್ಟ್ ಯಾರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರು ಓಡ್ತಾರೆ? ಜೆರ್ಸಿನೆ ತಡೇಸಿ, ಇರಿಟ್ರಿಯಾ ದೇಶದವರು ಅಲ್ವಾ? ಎಷ್ಟು ಇದ್ರಲ್ಲಿ ಓಡ್ತಾರೋ ನಿಮಿಷದಲ್ಲಿ, ಸೆಕೆಂಡಲ್ಲಿ? ಹಾಂ, ಅದೇ ರಾಜ್ಯ ಮಟ್ಟದಲ್ಲಿ ಎಷ್ಟು ನಿಮಿಷ? ಒಂದು ಗಂಟೆ. ಅದು ಒಂದು ಗಂಟೆ ನಾಲ್ಕು ನಿಮಿಷ. ರಾಜ್ಯ ಮಟ್ಟದಲ್ಲಿ ಸಂತೋಷ್ ಒಂದು ಗಂಟೆ ಇಪ್ಪತ್ತ್ಮೂರು ಸೆಕೆಂಡ್. ಇದು ಅರ್ಧ ಮ್ಯಾರಥಾನ್ ಅಲ್ವಾ? ನೆಕ್ಸ್ಟು ಫುಲ್ ಮ್ಯಾರಥಾನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರು? ಎಲಿಂದು ಕಿಪ್ಟೋಗ್. ಎಷ್ಟು ನಿಮಿಷ? ಎರಡು ಗಂಟೆ ಒಂದು ನಿಮಿಷ ಮೂವತ್ತೊಂಬತ್ತು ಸೆಕೆಂಡ್. ರಾಷ್ಟ್ರೀಯ ಮಟ್ಟದಲ್ಲಿ ಶಿವನಾಥ್ ಸಿಂಗ್. ಎಷ್ಟು ನಿಮಿಷ ಎಷ್ಟು ಗಂಟೆ ಕೊಡ್ತಾರ ಅವರು? ಯಾವ ರಾಜ್ಯದವರವರು? ನೆಕ್ಸ್ಟ್ ರಾಜ್ಯ ಮಟ್ಟದಲ್ಲಿ ಯಾರು? K M. ಎಷ್ಟು ಗಂಟೆಗೆ ಕೊಡ್ತಾರೆ? ಹೌದಲ್ವಾ? ಇದರಲ್ಲಿ ನಿಮಗೆ ದೂರದ ಓಟದ ಸ್ಪರ್ಧೆಯಲ್ಲಿನ ಪುರುಷರ ಹಾಗೂ ಮಹಿಳಾ ವಿಭಾಗದ ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳ ದಾಖಲೆಗಳನ್ನು ಓದಿದ್ರಲ್ವಾ? ಇದರಲ್ಲಿ ಎಂಟುನೂರು ಮೀಟ್ರ್ ಯಾರು ಓಡಿದ್ರು, ಸಾವಿರದ ಐನೂರು ಮೀಟ್ರ್ ಯಾರು ಓಡಿದ್ರು, ಒಂದೂವರೆ ಸಾವಿರ ಮೀಟ್ರ್ ಯಾರು ಓಡಿದ್ರು, ಐದು ಸಾವಿರ ಮೀಟ್ರ್ ಯಾರು ಓಡಿದ್ರು, ಹತ್ತು ಸಾವಿರ ಮೀಟ್ರ್ ಯಾರು, ಅರ್ಧ ಮ್ಯಾರಥಾನ್ ಯಾರು, ಪೂರ್ಣ ಮ್ಯಾರಥಾನ್ ಯಾರು ಓಡಿದ್ರು ಅಂತೇಳಿ ಈ ಪಾಠದ ಬಗ್ಗೆ ಪಾಠವನ್ನು ಕೂಡ ನಾವು ಮಾಡಿದ್ವಿ. ಅದ್ರ ಜೊತೆಗೆ ನೀವು ಕೂಡ ಓದಿದಿರಲ್ವಾ, ಈ ತಿಳ್ಕೊಂಡಿದ್ದೀರಲ್ವಾ? ಇಷ್ಟು ನಿಮಗೆ ಮೇಲಾಟಗಳಲ್ಲಿ ಬರುವಂತಹ ಚಟುವಟಿಕೆ ಭಾಗದ್ದು. ಇದು ನಿಮಗೆ ನಾವು ನಿಮಗೆ ದೈಹಿಕ ಸಾಮರ್ಥ್ಯ ಪರೀಕ್ಷೆಯನ್ನು ಮಾಡುವಾಗ ರನ್ನಿಂಗ್ ರೇಸ್ ಓಡಿಸಿದ್ದೀವಿ, ಶಾರ್ಟ್ ಪುಟ್ ಎಸ್ತಿದ್ದೀವಿ, ಹಾಂ ಆಮೇಲೆ ಇನ್ನೊಂದು ಖೋಖೋ ಕೋರ್ಟಲ್ಲಿ ಓಡಿಸಿದ್ವಲ್ಲ, ಏನದು? ಹಾಂ ಕಷ್ಟ ಸಹಿಷ್ಣಾಗ ಏನಂತ ಕರೆದ್ವಿ ಅದನ್ನ? ಏನಂತ ಕರೆದ್ವಿ ಅವತ್ತು? ಏನಂತ ಹೆಸರು ಕೊಟ್ಟಿದ್ವಿ ಅದಕ್ಕೆ? ಹಾಂ ಏನಂತ ಹೇಳಿದ್ವಾ? Shuttle run. ಏನಂತ ಕರೆದಿದ್ವಿ ಅದನ್ನ? Shuttle run. ಗೊತ್ತಿರುತ್ತೆ, ಹಿಂದೆ ಮುಂದೆ ಮಾಡಬಾರ್ದು, ಹೇಳ್ಬೇಕು. ಸರಿನಾ ತಪ್ಪ ನಮಗೆ ಗೊತ್ತಿದ್ದನ್ನು ಹೇಳಬೇಕು. ಸರಿ ಇದ್ರೆ ಸರಿ ಅಂತ ಹೇಳ್ತೀವಿ, ತಪ್ಪಿದ್ರೆ ಅದಲ್ಲ ಕಣಪ್ಪ ಇಂಥದಂತ ಹೇಳ್ತೀವಿ.